ಎಲ್ರಿಗೂ ನಮಸ್ಕಾರ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ತುಂಬಾ ಜನ ವಿಡಿಯೋ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡಲ್ಲ, ಏನಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫುಲ್ ವಿಡಿಯೋ ನೋಡಿ. ಬಿಸ್ನೆಸ್ ಬಗ್ಗೆ ಫುಲ್ ಇನ್ಫಾರ್ಮೇಶನ್ ಕೊಡ್ತೀನಿ. ಈ waste ಇಂದ ಏನೇನು ಬಿಸ್ನೆಸ್ ಮಾಡ್ಬೋದು ಅಂದ್ರೆ, ಈ PP bag waste bags ಇರ್ತಾವಲ್ಲ, ಆ ಬ್ಯಾಗ್ ಇಂದ ಏನ್ ಬಿಸ್ನೆಸ್ ಮಾಡ್ಬೋದು, ಎಷ್ಟು ಪ್ರಾಫಿಟ್ ಸಿಗುತ್ತೆ ಅಂತ ಎಲ್ಲ ನಾನು ಇನ್ಫಾರ್ಮೇಶನ್ ಇವತ್ತು ಕೊಡ್ತೀನಿ ನಿಮ್ಗೆ. ಏನಪ್ಪ ಈ ಬಿಸ್ನೆಸ್ ಅಲ್ಲಿ ನಿಮ್ಗೆ ಲಾಭ ಸಿಗುತ್ತೆ, ಏನ್ ಸಿಗುತ್ತೆ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಇದ್ರಲ್ಲಿ ಅಂತ ಕಸ್ತ ರಸ ಮಾಡುವಂತ ಯುಗ ಇದು. ಇದು ಬಂದು ಆಲ್ಮೋಸ್ಟ್ ನಮ್ಮ ಹಿಂದೂಗಳು ಯಾರುಗಳು ಮಾಡಲ್ಲ, ಇದೆಲ್ಲ ಮುಸ್ಲಿಮ್ಸ್ ಅವರೇ ಮಾಡೋದು. ಸೊ ಹಂಗಾಗಿ ಪ್ರಾಫಿಟ್ ಜಾಸ್ತಿ ಇರುತ್ತೆ. ಇದ್ರ ಬಗ್ಗೆ ಫುಲ್ ಸ್ಟಡಿ ಮಾಡಿದ್ದೀನಿ ನಾನು, ಬಿಸ್ನೆಸ್ ಮಾಡಿರೋರು ನೋಡಿನೇ ವಿಡಿಯೋ ಮಾಡ್ತಾ ಇರೋದು. ಇದು ಬಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಲಕ್ಷ ಅಂತೂ ಮಾಡ್ಲೇಬೋದು, ಆರಾಮಾಗಿ ಮಾಡ್ಬೋದು. ಇದು ಏನೇನಕ್ಕೆ ಯೂಸ್ ಆಗುತ್ತೆಪ್ಪ ಅಂದ್ರೆ, ಇದರಿಂದ ತಯಾರಾಗುವಂತ ಪ್ರಾಡಕ್ಟ್ಗಳು ಅಂತಂದ್ರೆ ಈ ಪ್ಲಾಸ್ಟಿಕ್ ಚೇರು, ಈ ಸುತ್ಲಿ ಅಂತ ಬರುತ್ತೆ, ರೈತರು ಯೂಸ್ ಮಾಡ್ತಾರೆ ಅದು. ಈ ಚೇರ್ಗಳು, ಸುತ್ಲಿ, ಮತ್ತೆ ಇನ್ನೊಂದು ಟ್ರೇಗಳು ಯೂಸ್ ಮಾಡ್ತಾರೆ. ಈಗ ಟೊಮೊಟೊ ತುಂಬಕ್ಕೆ ಟ್ರೇಗಳು ಆಗ್ಬೋದು. ಇನ್ನೊಂದು ಪ್ಲಾಸ್ಟಿಕ್ ಐಟಮ್ ಅಲ್ಲಿ ಏನೇನು ಯೂಸ್ ಮಾಡ್ಬೋದು ಎಲ್ಲಾನು ಯೂಸ್ ಮಾಡ್ಬೋದು. ಇದು ಹೆಂಗಪ್ಪ ಇದರಲ್ಲಿ ಈ ಪ್ಲಾಸ್ಟಿಕ್ ಚೀಲಗಳಲ್ಲಿ ಈ ತರ ಯೂಸ್ ಮಾಡ್ಬೋದು ಅಂತ ನೀವು ತಿಳ್ಕೊಬೋದು. ಹೇಗಪ್ಪ ಅಂತ ಈಗ ನೋಡ್ತಾ ಇರ್ಬೋದು, ಈ ತರ ಪ್ಲಾಸ್ಟಿಕ್ ಚೀಲ ಈ ತರದೊಂದು ಫ್ಯಾಕ್ಟ್ರಿ ಸೆಟಪ್ ಮಾಡ್ಕೊಂಡು ಈ ತರ ಚೀಲಗಳು ಸಿಗುತ್ತೆ. waste ಚೀಲಗಳು ನಿಮ್ಗೆ ಗುಜರಿಲಿ, ಈ ಗುಜರಿ ಐಟಮ್ ಅಲ್ಲೆಲ್ಲ ಸಿಗುತ್ತೆ. ಈ ತರ ಕೆಜಿ ಬಂದು 8 ರೂಪಾಯಿ ಏನೋ ಇರುತ್ತೆ, 8 ರೂಪಾಯಿ 9 ರೂಪಾಯಿ. ಈ ತರ ಸ್ಕ್ರಾಪ್ ಎಲ್ಲ ತಗೊಂಡ್ಬಂದು ಇಲ್ಲಿ ಒಂದು ಮೆಲ್ಟಿಂಗ್ ಮಿಷಿನ್ ಇದೆ ನೋಡಿ. ಈ ಮೆಲ್ಟಿಂಗ್ ಮಿಷಿನ್ ಒಂದು ತಗೊಂಡ್ ಪರ್ಚೇಸ್ ಮಾಡ್ಕೊಂಡ್ರೆ ಇದೆಲ್ಲ ಫುಲ್ ಮೆಲ್ಟ್ ಮಾಡಿ ಇಟ್ಕೊಳ್ಳೋದಷ್ಟೇ. ಇದನ್ನ ಈಗ ಒಂದು ಚೀಲ ಕೊಟ್ಟು ಮೆಲ್ಟಿಂಗ್ ಮಾಡ್ಕೊಳ್ಳೋದು. ಮೆಲ್ಟಿಂಗ್ ಮಾಡ್ಕೊಂಡು ನೆಕ್ಸ್ಟ್ ಪ್ರೋಸೆಸ್ ಬಂದು ಈ ಕಡೆ ಇಲ್ಲಿ ನೋಡ್ತಾ ಇರ್ಬೋದು, ಕೆಳಗಡೆ ಬಿದ್ದಿದೆಯಲ್ಲ ಈ ಕಪ್, ಇದು ಸೇಮ್ ಈ ತರ ಉಂಡೆ ತರ ಮಾಡ್ಕೊಂಡು ಇದನ್ನ ಕಂಪ್ನಿಗಳಿಗೆ ಸೇಲ್ ಮಾಡೋದು. ಅಂತಂದ್ರೆ ಈ ಚೇರ್ ಮಾಡೋದಾಗ್ಲಿ, ಸುತ್ಲಿ ಮಾಡೋದಾಗ್ಲಿ ಅಂತ ಫ್ಯಾಕ್ಟ್ರಿಗಳಿಗೆ ನೀವು ಸೇಲ್ ಮಾಡುವಂಥದ್ದು. ಕೆಜಿಗೆ ಬಂದು 35 ರುಪೀಸ್ ಇದೆ ಅಟ್ ಪ್ರೆಸೆಂಟ್ ಇದೆ. ನೋಡ್ತಾ ಇರ್ಬೋದು, ಈ ತರ ಮೆಲ್ಟ್ ಮಾಡಿ ಈ ತರ ಗಟ್ಟಿ ಮಾಡಿ ಕೊಡೋದು. ಅವರೇ ಬಂದು ಬೈ ಮಾಡ್ತಾರೆ, ಇಲ್ಲ ನೀವೇ ತಗೊಂಡೋಗಿ ಇಂಥ ಇಷ್ಟು ಪರ್ ಕೆಜಿ ಅಂತ ನೀವೇನು ಸೇಲ್ ಮಾಡ್ಬೋದು. ಪರ್ ಕೆಜಿಗೆ ಇಲ್ಲ ಅಂತಂದ್ರು ಒಂದು 25 ರುಪೀಸ್ ಪ್ರಾಫಿಟ್ ಸಿಗುತ್ತೆ. ಪ್ರಾಫಿಟ್ ಸಿಗಲ್ಲ ಅಂದ್ರೆ ಲೇಬರ್ ಗೀಬರ್ ಅವೆಲ್ಲ ಖರ್ಚುಗಳು ಇರುತ್ತೆ. ಈ ತರ ಚೀಲ ಕೊಟ್ರೆ ಈ ತರ ನೋಡ್ತಾ ಇರ್ಬೋದು, ಇಲ್ಲಿ ಹೆಂಗ್ ಮೆಲ್ಟ್ ಆಗ್ತಿದೆ ಹಂಗ್ ಮೆಲ್ಟ್ ಆಗಿ ಬರುತ್ತೆ. ಅದನ್ನ ತಗೊಂಡು ಗಟ್ಟಿ ಮಾಡಿ ಡೈರೆಕ್ಟ್ ಕಂಪ್ನಿಗಳಿಗೆ ಸೇಲ್ ಮಾಡೋದು. ಇಲ್ಲ ಇಂಡಿಯಾ ಮಾರ್ಟ್ ಅಲ್ಲೂ ಕೂಡ ಸೇಲ್ ಮಾಡ್ಬೋದು ನೀವು. ಈಗ ಇಲ್ಲಿ ಕೊಡ್ತಾ ಇದ್ದಾರಲ್ಲ ನೋಡಿ, ಈ ತರ ಚೀಲಗಳನ್ನ ಕೊಟ್ಟು ಸೇಮ್ ಈ ತರ ಮೆಲ್ಟ್ ಮಾಡ್ಕೊಂಡ್ರೆ ಮುಗೀತಷ್ಟೇ, ಇನ್ನೇನಿಲ್ಲ ಇದರಲ್ಲಿ ಇದರಲ್ಲಿ. ಮತ್ತೆ ಗುಜ್ರಿನ್ ತರುವಾಗ ಒಂದ್ ಸ್ವಲ್ಪ ಡಸ್ಟ್ ಇರುತ್ತೆ ಚೀಲಗಳಲ್ಲಿ, ಅಂದ್ರೆ ಹಳೆ ಗಿಳೆ ಚೀಲಗಳು ಅಲ್ಲಿ ಇಲ್ಲಿ ಬಿದ್ದಿರೋದನ್ನ ಆಯ್ಕೆ ಬರೋದಿಲ್ಲ ಅವರು, ಹಂಗಾಗಿ ಡಸ್ಟ್ ಇರುತ್ತೆ. ಅದನ್ನ ಕ್ಲೀನ್ ಮಾಡಕ್ ಒಂದ್ ಸ್ವಲ್ಪ ಲೇಬರ್ ಬೇಕು. ಇದೆಲ್ಲ ಆಲ್ರೆಡಿ ಕ್ಲೀನ್ ಮಾಡಿರೋದು ಅಂತದ್ದು ಇದು.
ಇದನ್ನ ಹೆಂಗಪ್ಪ ಪರ್ಚೇಸ್ ಮಾಡೋದು, ಏನು ಎತ್ತ ಅಂತ ಏನ್ ಮಾಡ್ಬೇಕು ಅಂದ್ರೆ, ಫಸ್ಟು ನೀವು ಗುಜ್ರಿಗೆ ಹೋಗ್ಬೇಕು. ಗುಜ್ರಿಲೆಲ್ಲ ಹುಡುಕ್ಬೇಕು, ಈ ತರ ಸ್ಕ್ರ್ಯಾಪ್ಗಳು ಎಲ್ಲಿ ಸಿಗುತ್ತೆ, ಏನು ಏನ್ ರೇಟ್ ನಡೀತಿದೆ. 6 ರೂಪಾಯಿಂದ 10 ರೂಪಾಯಿ ಗಂಟಲು ನಡೀತೈತೆ. ಚೆನ್ನಾಗಿರೋ ಕ್ವಾಲಿಟಿ ಬಂದು 14 ರೂಪಾಯಿ ಗಂಟಲು ನಡೀತಾ ಇರುತ್ತೆ. ಕ್ವಾಲಿಟಿ ಚೆನ್ನಾಗಿರೋದು ಅಂತಂದ್ರೆ ಲೇಬರ್ ಕಮ್ಮಿ ಆಗುತ್ತೆ ನಿಮ್ಗೆ. ಇಲ್ಲ ನಿಮ್ಗೆ ಗುಜ್ರಲ್ಲೇ ಬೇಗ ಸಿಗ್ಬೇಕು ಅಂದ್ರೆ ಗುಜ್ರಿಲಿ ಸಿಗುತ್ತೆ. ಕೆಜಿ ಬಂದು 7 ರೂಪಾಯಿ, 8 ರೂಪಾಯಿ, 9 ರೂಪಾಯಿ ಆ ಥರ ಇರುತ್ತೆ. ಅದನ್ನ ಕ್ಲೀನ್ ಮಾಡಿಸ್ಕೊಳಕ್ ಒಂದ್ ಸ್ವಲ್ಪ ಲೇಬರ್ ಬೇಕು. ಲೇಬರ್ ಕಾಸ್ಟ್ ಒಂದಾಗುತ್ತೆ. ಒಂದ್ ಸ್ವಲ್ಪ ನೀವು ಒಂದು ಗೋಡನ್ ಸೆಟಪ್ ಮಾಡ್ಕೊಂಡು business ಸ್ಟಾರ್ಟ್ ಮಾಡ್ಬೋದು. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ, ಒಂದ್ ನಾಲ್ಕು ಜನನ ಲೇಬರ್ ತಗೋಬೇಕಾಗುತ್ತೆ. ಲೇಬರ್ ಅಂತಂದ್ರೆ ಕಂಟಿನ್ಯೂಸ್ ಆಗಿ ಬೇಕು ಅವರು. ಪರ್ ಡೇ ಅವ್ರಿಗೆ 500 ರೂಪಾಯಿ ಲೆಕ್ಕ ಇಟ್ಕೊಂಡು ಇದ್ ಮಾಡ್ಬೋದು. ಅಲ್ಲೇನಪ್ಪಾ ಅಂತಂದ್ರೆ, ಒಂದ್ ಕ್ಲೀನ್ ಮಾಡ್ಕೊಳಕ್ಕೆ ಒಂದಿಬ್ರು, ಅಲ್ಲಿ ಮಿಷಿನ್ ಕೊಡಕ್ ಒಬ್ಬ ಇದ್ ಮಾಡ್ಕೊಂಡ್ರೆ ಪರ್ ಡೇ ಒಂದು 250 kg, 300 kg ಆ ಥರ ಪ್ರೊಡಕ್ಷನ್ ಮಾಡ್ಬೋದು ನೀವು. ಪ್ರೊಡಕ್ಷನ್ ಸ್ಟಾರ್ಟ್ ಆದ್ಮೇಲೆ ನಿಮಗೆ ಅಲ್ಲಿ ಎಲೆಕ್ಟ್ರಿಸಿಟಿ ಒಂದು ಖರ್ಚು ಬೀಳುತ್ತೆ. ಅದ್ ಬಿಟ್ರೆ ಮಾಮೂಲಿ ಲೇಬರು, ಮಿಷಿನ್ ಸಿಗುತ್ತೆ ಒಂದು 3 ಟು 4 ಲ್ಯಾಕ್ ಅಲ್ಲಿ. ಇಲ್ಲ ಸೆಕೆಂಡ್ಸ್ ಅಲ್ಲಿ ತಗೊಳ್ತೀನಿ ಅಂದ್ರೆ 1 ಲ್ಯಾಕ್ ಅಂಡರಲ್ಲೆಲ್ಲ ಸಿಗುತ್ತೆ. ಆಲ್ಮೋಸ್ಟ್ ಅದು ಸೆಕೆಂಡ್ಸ್ಗೆ ಟ್ರೈ ಮಾಡಿ, ಹೊಸದೇನು ನೋಡಕ್ ಹೋಗ್ಬೇಡಿ. ಸೆಕೆಂಡ್ಸು ಸಿಗೋದು ಕಷ್ಟ ಇದು, ತುಂಬಾ ಮಿಷಿನ್ ಇರೋದು ಕಮ್ಮಿನೇ. ತಗೊಂಡ್ರೆ ಹೊಸದನ್ನೇ ತಗೊಳ್ಳಿ, ಇಲ್ಲ ಅಂತಂದ್ರೆ ಸೆಕೆಂಡ್ಸ್ ಅಲ್ಲಿ ತಗೊಂಡು business ಸ್ಟಾರ್ಟ್ ಮಾಡಿ. ಇದು ರಾ ಮೆಟೀರಿಯಲ್ ಒಂದು 10,000 ರೂಪಾಯಿ ಒಂದು ಟನ್ನು. ಅಂದ್ರೆ ನೀವು ಹೆಂಗೆ ಅನುಕೂಲ ಆಗುತ್ತೋ, ನಿಮ್ಗೆ ಟ್ರಾನ್ಸ್ಪೋರ್ಟೇಷನ್ ಲಾಂಗ್ ಇದ್ರೆ ಒಂದ್ ಸ್ವಲ್ಪ ಜಾಸ್ತಿನೇ ತರ್ಸ್ಕೊಳ್ಳಿ, ಇಲ್ಲ ಅಂತಂದ್ರೆ ಕಮ್ಮಿ 1 ಟನ್ನು ಆ ಥರ ತರ್ಸ್ಕೊಳ್ಳಿ. ನೀವು ಎಷ್ಟು ತಗೊಳ್ತೀರಾ ಅಷ್ಟು ಕಮ್ಮಿಯಾಗಿ ಹಾಕೊಡ್ತಾರೆ ಅವರು ರಾ ಮೆಟೀರಿಯಲ್ನ ಪ್ರೈಸ್ನ. ಮಾಮೂಲಿ ಅದು ಬಂದು ಕ್ಲೀನಿಂಗ್ ಪ್ರೊಸೆಸ್ ಎಲ್ಲ ಆದ್ಮೇಲೆ ಮೆಲ್ಟಿಂಗ್ ಮಾಡಿ ನೀವು ನಿಯರ್ ಬೈ ನಿಮ್ಮ ಸಿಟೀಸಲ್ಲಿ ಎಲ್ಲ ಕಡೆ ಆಲ್ಮೋಸ್ಟ್ ಇದೇ ಇರುತ್ತೆ ಇದು. ಈ ಚೇರ್ ತಯಾರು ಮಾಡೋದಾಗ್ಲಿ, ಇಲ್ಲಾಂದ್ರೆ ಸುತ್ಲಿ ತಯಾರು ಮಾಡೋದಾಗ್ಲಿ, ಅಂದ್ರೆ ಈಗ ಅಗ್ರಿಕಲ್ಚರ್ಗೆ ತುಂಬಾ ಬೇಕು ಈ ಸುತ್ಲಿ ತಯಾರು ಮಾಡುವಂಥದ್ದು. ಸೊ ಎಲ್ಲ ಕಡೆನೂ ಪ್ಲಾಸ್ಟಿಕ್ ಯೂಸ್ ಮಾಡೇ ಮಾಡ್ತಾರೆ. ಎಲ್ಲೂ ಯೂಸ್ ಮಾಡಲ್ಲ ಅನ್ನೋದೇನಿಲ್ಲ, ಅಗ್ರಿಕಲ್ಚರ್ ಅಂತೇನಿಲ್ಲ. ಈ ಮನೆ ಮನೆಗೆ ಪ್ಲಾಸ್ಟಿಕ್ ಚೇರ್ಗಳು ಬೇಕು ಅಂತ ಕಡೆನೂ ಯೂಸ್ ಮಾಡ್ತಾರೆ. ತುಂಬಾ ರಿಕ್ವೈರ್ಮೆಂಟ್ ಇದೆ ಇದು. ಅವರು ಬಂದು ಕೆಜಿ ಬಂದು ನಿಮ್ಗೆ 30 ರೂಪಾಯಿ, 35 ರುಪೀಸ್ ಕೊಟ್ರೆ, ಒಂದು ಚೇರ್ ಬಂದು ಮ್ಯಾಕ್ಸಿಮಮ್ ಅಂತಂದ್ರೆ ಒಂದು 2.5 ಕೆಜಿ ಇರುತ್ತೆ. ಅವ್ರು ಬಂದು 100 ರೂಪಾಯಿಗೆಲ್ಲ ಒಂದು ಚೇರ್, 100 ರೂಪಾಯಿ ಒಳಗಡೆನೇ ಒಂದು ಚೇರ್ ಆಗೋಗುತ್ತೆ. ಸೇಲ್ ಮಾಡೋದೆಲ್ಲ 250 ಒಂದು ಚೇರ್ ಆ ಥರ ಇರುತ್ತೆ. ಸೊ ಹಂಗಾಗಿ ಎಲ್ಲ ಕಡೆ ರಿಕ್ವೈರ್ಮೆಂಟ್ ಇರುತ್ತೆ. ಸುತ್ತಲಿ ಗಿತ್ಲಿ ಅಂಥದಕ್ಕೆಲ್ಲ ರಿಕ್ವೈರ್ಮೆಂಟ್ ಜಾಸ್ತಿ ಇರುತ್ತೆ. ನೀವು ಅಲ್ಲೆಲ್ಲ ಸೇಲ್ ಮಾಡೋಕ್ಕಾಗಲಿ, ಇಂಡಿಯಾ ಮಾರ್ಟಲ್ಲಿ ರಿಜಿಸ್ಟರ್ ಆಗಿ ನೀವು ಅಲ್ಲಿಂದನೂ ಕಸ್ಟಮರ್ ಸಿಗ್ತಾರೆ ನಿಮಗೆ. ಅಲ್ಲಿಂದಲೂ ಸೇಲ್ ಮಾಡೋದು ಇಂಡಿಯಾ ಮಾರ್ಟಿಂದ. ನೆಕ್ಸ್ಟು ಅದನ್ನು ತಗೊಂಡು ಎಲ್ಲ ಸೇಲ್ ಮಾಡಿ, ಈಗ ಪ್ರಾಫಿಟ್ ಮಾರ್ಜಿನ್ ಏನೇನು ಸಿಗುತ್ತೆ ಅಂತ ನೋಡ್ತಾ ಇದ್ದಾರೆ. ನಿಮಗೆ ಪರ್ ಕೆಜಿಗೆ 35 ರುಪೀಸ್ ಸಿಗುತ್ತೆ. ಅಂದರೆ ನಿಮಗೆ ಅದರಲ್ಲಿ ಒಂದು 10 ರುಪೀಸ್ ಮಾರ್ಜಿನ್ನು ಇದು ರಾ ಮೆಟೀರಿಯಲ್ ಹಾಕಿರ್ತೀರ, ಇನ್ನು 25 ರುಪೀಸ್ ಮಾರ್ಜಿನ್ ಸಿಗುತ್ತೆ. ಮಾರ್ಕೆಟ್ ಪ್ರೈಸ್ ಬಂದು 35 ರುಪೀಸ್ ಇದೆ. ಪ್ರಾಫಿಟ್ ವಿಚಾರ ಅನ್ನೋದು ಬಂದರೆ, ರಾ ಮೆಟೀರಿಯಲ್ ಬಗ್ಗೆ ಮಾತಾಡೋದು ಫಸ್ಟು. ನಿಮಗೆ ರಾ ಮೆಟೀರಿಯಲ್ಲು ಒಂದ್ಸಲಿ ಹೋಗಿ ಗಾಡಿ ತಗೊಂಡು ಹೋಗ್ತೀನಿ ಅಂತಂದರೆ, ಗುಜ್ರಿ ಗಿಜ್ರಿ ಎಲ್ಲ ಸರಿ, ಎಲ್ಲಾರು ಸರಿ ತಗೊಂಬರ್ತೀನಿ ಅಂತಂದರೆ, 1000 ಕೆಜಿ ತರ್ತೀನಿ ಅಂದರೆ, 1000 ಕೆಜಿ 1 ಟನ್ ತರ್ತೀನಿ ಅಂತಂದರೆ ನಿಮಗೆ ಅದು 8 ರೂಪಾಯಿ, 9 ರೂಪಾಯಿ, ಅಂದರೆ ಒಂದು ಸ್ವಲ್ಪ ಚೆನ್ನಾಗಿರೋದಾಗ್ಬೋದು, 7 ರೂಪಾಯಿಗೂ ಸಿಗುತ್ತೆ. ಬಟ್ ಒಂದು ಸ್ವಲ್ಪ ಕ್ವಾಲಿಟಿ ಇರೋದು ತಗೊಂಬನ್ನಿ. ಕ್ವಾಲಿಟಿ ಅಂತಂದರೆ ಡಸ್ಟ್ ಇರಲ್ಲ ಅಷ್ಟೇ ಅದು. ಆ ಥರ ತಗೊಂಬಂದ್ರೆ ನಿಮಗೆ ಒಂದು 8 ರೂಪಾಯಿ, 9 ರೂಪಾಯಿ, 9 ರೂಪಾಯಿ ಅವರೇಜ್ 9 ರೂಪಾಯಿ ಅಂತಲೇ ಹಾಕೊಳ್ಳಿ.
ಟ್ರಾನ್ಸ್ಪೋರ್ಟ್ ಚಾರ್ಜ್ ಎಲ್ಲ ಸೇರಿ 10 ರೂಪಾಯಿ ಹಾಕೊಂಡ್ರು ನಿಮಗೆ ಟ್ರಾನ್ಸ್ಪೋರ್ಟ್ 1 ರೂಪಾಯಿ ಬಿದ್ದೇ ಬೀಳುತ್ತೆ ಪರ್ ಕೆಜಿಗೆ. ನಿಮಗೆ 10,000 ರೂಪಾಯಿ ಆಗುತ್ತೆ. ಓಕೆನಾ? 10,000 ರೂಪಾಯಿ ಆಗುತ್ತೆ. ಇದರಲ್ಲಿ ನಿಮಗೆ ಬಂದು ಪ್ರಾಫಿಟ್ ಎಷ್ಟು ಸಿಗುತ್ತೆ ಅಂತಂದ್ರೆ, ಪ್ರೊಡಕ್ಷನ್ ಮಾಡಿ ಪ್ರೈಸ್ ಬಂದು 35 ರುಪೀಸ್ ಇದೆ. ನಿಮಗೆ 1000 ಕೆಜಿಗೆ, 1000 ಕೆಜಿನ ಪ್ರೊಡಕ್ಷನ್ ಆಗಲ್ಲ. ಎಷ್ಟು ಧೂಳು ಅವೆಲ್ಲ ಹೋಗಿ ನಿಮಗೆ ಒಂದು 970 ಕೆಜಿ, 970 ಕೆಜಿ ನಿಮಗೆ ಅದರಲ್ಲಿ ಸಿಗುತ್ತೆ ಮೆಲ್ಟಿಂಗ್ ಆಗಿರೋದ್ರಲ್ಲಿ. ಆ ಮೆಲ್ಟಿಂಗ್ ಆಗಿರೋ 970, 970ರಲ್ಲಿ ಮೆಲ್ಟಿಂಗ್ ಆಗಿ ನಿಮ್ಗೆ ಬಂದ ಮೇಲೆ ಅದು ನಿಮಗೆ ಟೋಟಲ್ ಮಾಡಿದ್ರೆ ನಿಮಗೆ 33,950 ರೂಪಾಯಿನ ಬೀಳುತ್ತೆ. ಟೋಟಲ್ ಅಮೌಂಟ್ ಇಷ್ಟು ಬರುತ್ತೆ. ಇದರಲ್ಲಿ ರಾ ಮೆಟೀರಿಯಲ್ ನಿಮ್ಗೆ ತಂದಿರ್ತಾರಲ್ಲ, ಅದು 10,000 ಮೈನಸ್ ಮಾಡಿದ್ರೆ, ಇದರಲ್ಲಿ 10,000 ಮೈನಸ್ ಮಾಡಿದ್ರೆ 23,950 ರೂಪಾಯಿ ನಿಮಗೆ ಮಾರ್ಜಿನ್ ಸಿಗುತ್ತೆ. ಸರಿನಾ? ಇದಕ್ಕೆ ಲೇಬರ್ ಬೇಕು ನಿಮಗೆ ಕ್ಲೀನ್ ಮಾಡೋಕ್ಕೆ. ಇದೊಂದು ನಾಲ್ಕು ಜನ ಲೇಬರ್ ತಗೊಳ್ತೀನಿ ಅಂದ್ರೆ ನಿಮಗೆ ಪರ್ ಡೇ ಒಬ್ರಿಗೆ ಐದೈದು ಸಾವಿರ, 500 ರೂಪಾಯಿ ಅಂತ ಹಾಕೊಂಡ್ರೆ ಒನ್ ಡೇಗೆ 2,000 ರೂಪಾಯಿ ಆಗುತ್ತೆ ಅವರಿಗೆ ಲೇಬರು. ಪರ್ ಡೇಗೆ 2000 ರುಪೀಸ್ ಆಗಿದ್ದಾರೆ. 3 ದಿನ ಬೇಕು ಇದಿಷ್ಟು ಕ್ಲೀನ್ ಮಾಡ್ತೀನಿ ಅಂತಂದರೆ. ಇಲ್ಲ, ಒಂದು ಬೇಗ ಮಾಡ್ತೀನಿ ಅಂದರೆ ಒಂದು 2 ದಿನಕ್ಕೆ ಮಾಡ್ಬೋದು. ಇಲ್ಲ ಅಂತಂದರೆ ನೀವು ಇನ್ನೂ ಲೇಟು ಮಾಡ್ತಾರೆ ಹೊಸಬ್ರು ಅಂತಂದ್ರೂ 3 ದಿನ ಮ್ಯಾಕ್ಸಿಮಮ್ ಆರಾಮಾಗಿ ಮಾಡ್ಕೋಬೋದು. 6000 ರುಪೀಸ್ ಆಗುತ್ತೆ. ಆ 6000 ರುಪೀಸ್ ಇದೊಂದು ಮೈನಸ್ ಟೋಟಲ್ ಆಗುತ್ತೆ. 23,000ದಲ್ಲಿ ಇದನ್ನು 6000 ಮೈನಸ್ ಮಾಡಿದ್ರೆ ನಿಮಗೆ 17,950 ರೂಪಾಯಿ ಇನ್ನೂ ಅಮೌಂಟ್ ಉಳಿದಿರುತ್ತೆ. ಈ 17,900 ಇದರಲ್ಲಿ ಇನ್ನು 18,000 ಅಂದ್ಕೊಳ್ಳಿ, ಒಂದು 50 ರುಪೀಸು. ಅದರಲ್ಲಿ ಕರೆಂಟ್ ಬಿಲ್ಲು ನಿಮ್ಮ ಗೋಡನ್ ತಗೊಂಡಿರುತ್ತೆ, ಆ ಗೋಡನ್ ಬಾಡಿಗೆ 3 ದಿನದ ಬಾಡಿಗೆ ಅಂತ ಲೆಕ್ಕ ಹಾಕೊಂಡ್ರೆ 3,000. ಕರೆಂಟ್ ಬಿಲ್ಲು ಅಷ್ಟು ಬರಲ್ಲ. ಕರೆಂಟ್ ಬಿಲ್ಲು ಮ್ಯಾಕ್ಸಿಮಮ್ ಅಂತಂದ್ರೆ ಒಂದು 500 ರೂಪಾಯಿ ಬರ್ಬೋದು. ಕರೆಂಟ್ ಬಿಲ್ಲು ಬಂದು ನಿಮಗೆ ಗೋಡನ್ ಬಾಡಿಗೆ ಬಂದು ಒಂದು ಪರ್ ಡೇ ಒಂದು 500 ರೂಪಾಯಿ ಅದು ಬೀಳ್ಬೋದು, ಒಂದು 1,000 ರೂಪಾಯಿ, ಎರಡರಿಂದ 1,000 ಆಗ್ಬೋದು. ಬಟ್ ಆದರೂ ನೀವು 3,000ನೇ ಮೈನಸ್ ಮಾಡಿ 15,000 ರೂಪಾಯಿ ಪ್ರಾಫಿಟ್ ಸಿಗುತ್ತೆ. 15,000 ಪ್ರಾಫಿಟ್ ಸಿಕ್ಕಿದ ಮೇಲೆ ಇದನ್ನು ನೀವು ಸೇಲ್ ಮಾಡಿದ್ರೆ, ಅಂದರೆ 3 ದಿನಕ್ಕೆ ಅಂದರೆ ತಿಂಗಳಿಗೆ 30 ದಿನ, 30 ದಿನದಲ್ಲಿ ದಿನ ನೀವು ರಾ ಮೆಟೀರಿಯಲ್ ತರಿಸ್ಕೊಂಡ್ರೆ ಪರ್ ಮಂತಲ್ಲಿ ನಿಮಗೆ ಟೋಟಲ್ಲು ಬಂದು 1,35,000 ಪ್ರಾಫಿಟ್ ಸಿಗುತ್ತೆ ನಿಮಗೆ ಪರ್ ಮಂತು. 35,000 ಎಲ್ಲ ಮಾರ್ಜಿನ್ ಎಲ್ಲ ಹೋಗಿ ನಿಮಗೆಲ್ಲ ಪ್ರಾಫಿಟ್ ಸಿಗುತ್ತೆ 1,35,000. ಅಷ್ಟು ಬೇಡ ನಮಗೆ, ಇನ್ನೂ ಕಮ್ಮಿ ಸೇಲ್ ಮಾಡ್ತೀವಿ, ಇನ್ನೂ ಮಾಡ್ತೀವಿ ಅಂತಂದರೆ ಬಿಡಿ, ಒಂದು 90,000ನೇ ಸಿಗಲಿ, ಇಲ್ಲ 70,000ನೇ ಸಿಗಲಿ. ಎಷ್ಟೋ ಜನ 15,000 ರೂಪಾಯಿ ಕೆಲಸ ಮಾಡೋರು ಇರ್ತಾರೆ. ಈಗ ಮುಸ್ಲಿಮ್ಸ್ ಅವರೆಲ್ಲ ಯಾವ ಥರ ಹಿಂಗೆ ಬೇಗ ಇದಾಗ್ತಾ ಇರೋದು ಅಂತಂದ್ರೆ, ಡೆವಲಪ್ ಆಗ್ತಿರೋ ಈ ಥರ ಸ್ಕ್ರಾಪಿಂದನೇ ಇದಾಗ್ತಾ ಇರೋದು. ಸ್ಕ್ರಾಪಲ್ಲಿ ಏನು ಇಲ್ಲ ಅನ್ನೋ ಥರ ಏನಿಲ್ಲ, ಫುಲ್ ಅದರಲ್ಲೇ ಪ್ರಾಫಿಟ್ ಬೇಜಾನ್ ಇರೋದು. ನಮ್ಮ ಜನಗಳೇನಪ್ಪ ಅಂತಂದ್ರೆ, ಓ ಅದ್ರಲ್ಲಿ ಏನೈತೆ, ಏನು ಪ್ರಾಫಿಟ್ ಸಿಗುತ್ತೆ ಅನ್ನೋ ಯೋಚನೆಯಲ್ಲಿ ಇರ್ತಾರೆ. ಬಟ್ ನೀವೇ ಒಂದು ಕಡೆ ವಿಚಾರಿಸಿ ನೋಡಿ ಬಿಸ್ನೆಸ್ ಮಾಡಿ.
100ಕ್ಕೆ 200%, 100% ಇದರ ಲಾಭ ಇದ್ದೇ ಇದೆ. ನಾನು ತಿಳ್ಕೊಂಡು ಎಲ್ಲ ಇದೇ ಮಾಡಿ, ಮತ್ತೆ ನಾನು ಮಾಡಿರೋದು ನೋಡಿದ್ನು ಈ ಥರ ನಿಮ್ಗೆ ಸಜೆಸ್ಟ್ ಮಾಡ್ತಾ ಇರೋದು. ಮಾಡ್ತೀನಿ ಅಂದರೆ ಈ ಬೈಬ್ಯಾಕ್ ಬಿಸ್ನೆಸ್ ನೀವೆಲ್ಲ ಬಿಟ್ಬಿಟ್ಟು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ ತಕ್ಷಣ ಬೈಬ್ಯಾಕ್ ಅನ್ನೋದನ್ನ ತಲೆಯಿಂದ ತೆಗ್ದಾಕಿ, ಅವ್ರು ಯಾವುದೇ ಇದ್ರ ಬೇರೆ ಮಿಷಿನ್ ಸೇಲ್ಸ್ ಇರ್ತಾರೆ. ಹಿಂಗೆ ನೀವು ಓನಾಗಿ ಸ್ವಂತ ಏನಾರು ಹುಡುಕಿ ಬಿಸ್ನೆಸ್ ಮಾಡಿ. ಸುಮ್ಮನೆ ಈ ಬೈಬ್ಯಾಕ್ ಅಂದ್ಕೊಂಡು ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೊಂಡು, ನಿಮ್ಮ ದುಡ್ಡು ವೇಸ್ಟ್ ಮಾಡ್ಕೊಂಡು ಇವೆಲ್ಲ ಇದು ಮಾಡಬೇಡಿ. ಸುಮ್ಮನೆ ಲಾಸ್ ಆಗ್ತೀರಾ. ನಿಮ್ಮ ಕೈಲಿ ಚಾನ್ಸ್ ಅಂತಂದರೆ ಇದು 100% ಆಗೇ ಆಗುವಂಥ ಬಿಸ್ನೆಸ್ಸು. ಬೇಕಾದ್ರೆ ನೀವು ಫಸ್ಟು ನೀವು ಡೈರೆಕ್ಟಾಗಿ ಇದಕ್ಕೂ ಕೈ ಹಾಕಕ್ಕೆ ಹೋಗಬೇಡಿ. ನಿಮ್ಮ ಅಕ್ಕಪಕ್ಕ ಈ ಥರ ತಗೊಳ್ಳೋ ಶಾಪ್ಗಳು ಇರುತ್ತೆ, ಶಾಪ್ ಅಂತಲ್ಲ ಫ್ಯಾಕ್ಟ್ರಿಗಳು ಇರುತ್ತೆ. ನಿಮ್ಗೆ ಎಲ್ಲಿ ಹುಡುಕ್ಬೇಕು ಅಂತ ಗೊತ್ತಾಗಿಲ್ಲ, ಫಸ್ಟು ನೀವು ಇಂಡಿಯಾ ಮಾರ್ಟ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅದ್ರ ಮುಖಾಂತರ ನೀವು ಕಸ್ಟಮರು ಗೊತ್ತಾಗೋ ಹಿಡ್ಕೊಬೋದು. ನೀವು ಅಲ್ಲಿಂದನೇ ಎಷ್ಟು ತಗೊಳ್ತೀರಾ, ಏನು ಪ್ರೈಸು, ಇದೆಲ್ಲ ಫಸ್ಟ್ ಎನ್ಕ್ವೈರಿ ಮಾಡಿ ಆಮೇಲೆ ಈ ಬಿಸ್ನೆಸ್ ಕೈ ಹಾಕಿ. ಎಲ್ಲರಿಗೂ ಸಕ್ಸಸ್ ಆಗುತ್ತೆ ಅಂತೆಲ್ಲ, ಅದಕ್ಕೆ ಒಂದು ಸ್ವಲ್ಪ ಬ್ರಿಲಿಯಂಟ್ ಇರಬೇಕು, ನೋಡ್ಕೊಂಡು ಬಿಸ್ನೆಸ್ ಮಾಡಿ. ಬೈಬ್ಯಾಕ್ ಬಿಸ್ನೆಸ್ ಅಂತ ಹಾಳಾಗೋಗ್ಕೋಬೇಡಿ. ನಮ್ಮ ವಿಡಿಯೋ ದಯವಿಟ್ಟು ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you, bye.